ನಮಸ್ಕಾರ ಸ್ನೇಹಿತರೆ, News Kadaba ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾಕೆ ನಮ್ಮ ರಾಜ್ಯದಲ್ಲಿ ಕಳೆದ ಒಂದು 10 ದಿನಗಳಿಂದ ದೊಡ್ಡ ದೊಡ್ಡ ಮಟ್ಟದಲ್ಲಿ ದರೋಡೆ ನಡೀತಾ ಇದೆ? ಪೊಲೀಸ್ ಇಲಾಖೆಯ ವೈಫಲ್ಯವೋ, ಗುಪ್ತಚರ ಇಲಾಖೆಯ ವೈಫಲ್ಯವೋ, ಕೆಲವೊಂದು ಪ್ರಶ್ನೆಗಳು ನಮ್ಮನ್ನು ಕಾಡದೇ ಬಾಕಿ ಆಗೋದೇ ಇಲ್ಲ. ಅದಕ್ಕೆ ಪೂರಕ ಎಂಬಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಬೃಹತ್ ಮಟ್ಟದ ದರೋಡೆ ನಡೆಯಿತು. ಮೊದಲನೇದಾಗಿ ಸುಮಾರು 10 ದಿನಗಳ ಹಿಂದೆ ಕಲ್ಲಡ್ಕ ಸಮೀಪದ ಸಿಂಗಾರಿ ಬೀಡಿ ಮಾಲಕರಾದಂತಹ ಸುಲೇಮಾನ್ ಹಾಜಿ ಅವರ ಮನೆಗೆ ನುಗ್ಗಿರುವಂತಹ, ಅಧಿಕಾರಿಗಳ ನೆಪದಲ್ಲಿ ನುಗ್ಗಿರುವಂತಹ ದರೋಡೆಕೋರರು ಸುಮಾರು ಲಕ್ಷಾಂತರ ದುಡ್ಡನ್ನ ದೋಚಿದ್ರು. ಇಡಿ ಅಧಿಕಾರಿಗಳು ಯಾವ ರೀತಿ ಪ್ಲಾನ್ ಮಾಡ್ಕೊಂಡು ಬರ್ತಾರೆ, ಯಾವ ರೀತಿ ಅವರು ಮನೆಯವರನ್ನ ದಿಗ್ಬಂಧನದಲ್ಲಿ ಇಡ್ತಾರೆ, ಅದೇ ರೀತಿ ಸಿನಿಮೀಯ ಶೈಲಿಯಲ್ಲೇ ದೋಚಿದ್ರು. ಅವರು ಹೊರಗಡೆ ಹೋದ್ಮೇಲೆನೆ ಗೊತ್ತಾಗಿರೋದು ನಕಲಿ ಇಡಿ ಅಧಿಕಾರಿಗಳು ಬಂದಿರೋದು, ದರೋಡೆಕೋರರು ದುಡ್ಡು ದರೋಡೆ ಮಾಡ್ಕೊಂಡು ಹೋದ್ರು ಅಂತ ಹೇಳುವಂಥದ್ದನ್ನ. ಅದು ಒಂದು ಘಟನೆ. ಎರಡನೇ ಘಟನೆ ಅಂತ ಹೇಳಿದ್ರೆ, ನಮ್ಮ ಗಡಿ ಜಿಲ್ಲೆಯಾದಂತಹ ಬೀದರ್ನಲ್ಲಿ ATM ವಾಹನಕ್ಕೆ ಹಣ ತುಂಬಿಸ್ತಾ ಇದ್ದಂತಹ ಒಂದು ವಾಹನವನ್ನ ತಡೆಗಟ್ಟಿದಂತಹ ದರೋಡೆಕೋರರು, ಇಬ್ಬರು ದರೋಡೆಕೋರರು, ತುಂಬಾ ಜನ ಏನೇ ಇರಲಿಲ್ಲ, ಕೇವಲ ಇಬ್ಬರು ದರೋಡೆಕೋರರು ಓರ್ವ ಸಿಬ್ಬಂದಿಯನ್ನ ಶೂಟೌಟ್ ಮಾಡಿ ಕೊಂದು ಅಲ್ಲಿರುವಂತಹ ಸುಮಾರು 90 ಲಕ್ಷ ರೂಪಾಯಿ ದುಡ್ಡನ್ನ ದೋಚಿದ್ರು. ಅದು ಕೂಡ ಬೈಕಲ್ಲಿ ದೋಚಿರುವಂಥದ್ದು. ಆ ಒಂದು CCTV footage ಕೂಡ ಬಂದಿತ್ತು. ಆನಂತರ ಅವರು ಆಂಧ್ರ ಪ್ರದೇಶದಲ್ಲಿ ನಡೆದಂತಹ ಶೂಟೌಟ್ನಲ್ಲಿ ಪೊಲೀಸರಿಗೆ ಚಲಹಣ್ಣು ತಿನ್ನಿಸಿ ಪರಾರಿಯಾಗಿದ್ದಾರೆ. ಅದು ಎರಡನೇ ಘಟನೆ. ಆ ಘಟನೆಯಲ್ಲಿ ಓರ್ವ ಸಿಬ್ಬಂದಿ ಹತರಾಗಿದ್ರು. ಕರ್ನಾಟಕ ಪೊಲೀಸರಿಗೆ ಇವರೊಂಥರ ಶಾಕ್ ಮೇಲೆ ಶಾಕ್ ಕೊಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಆ ಘಟನೆ ಮಾಸುವ ಮುನ್ನವೇ ಮಾರನೇ ದಿನ, ಅಂದ್ರೆ ನಿನ್ನೆಯ ದಿನ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ, ಅದು ಕೂಡ ಗಡಿ ಭಾಗವಾದಂತಹ ಕೇರಳ ರಾಜ್ಯದ ಬಾರ್ಡ್ರು ಇದು ಕೂಡ, ಈ ಒಂದು ಬಾರ್ಡ್ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲದ ಕೋಟೆಕಾರು ಅಂತ ಹೇಳುವಂತಹ ಒಂದು ಗ್ರಾಮೀಣ ಭಾಗದಲ್ಲಿರುವಂತಹ ಒಂದು ಸೊಸೈಟಿಗೆ ನುಗ್ಗಿರುವಂತಹ ದರೋಡೆಕೋರರು ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣ, ನಗದನ್ನ ಲೂಟಿ ಮಾಡಿದ್ದಾರೆ. ಅದು ಪ್ರೀ ಪ್ಲಾನ್, ಪಕ್ಕಾ ಪ್ರೀ ಪ್ಲಾನ್ ಅದು. ಅಲ್ಲಿ ಕೆಲವೊಂದು ನ್ಯೂನತೆಗಳಿದ್ವು, ಆ ನ್ಯೂನತೆಗಳನ್ನ ಪ್ಲಾನ್ ಮಾಡಿಕೊಂಡು ಅವರು ದರೋಡೆ ಮಾಡಿರುವಂಥದ್ದು. ಅಲ್ಲಿ ಮೇಲ್ನೋಟಕ್ಕೆ ಕಾಣುವ ಹಾಗೆ 2-3 ಅಂಶಗಳು ಎದ್ದು ಕಾಣ್ತಾ ಇವೆ. ಒಂದಂತ ಹೇಳಿದ್ರೆ, ಅದು ಮುಸಲ್ಮಾನರು ಹೆಚ್ಚಾಗಿ ಅಂಗಡಿ ಮುಂಗಟ್ಟುಗಳನ್ನು ಹೊಂದಿರುವಂತಹ ಏರಿಯಾ ಅದು. ಅಲ್ಲಿ ನಿನ್ನೆ ಶುಕ್ರವಾರ ದಿನ, ಶುಕ್ರವಾರ ಮಧ್ಯಾಹ್ನದ ಹೊತ್ತು ಮುಸಲ್ಮಾನರೆಲ್ಲ ಮಸೀದಿಗೆ ಹೋಗಿರ್ತಾರೆ. ಆ ಟೈಮಲ್ಲಿ ಆಗಂತುಕರು ಒಳಗೆ ನುಗ್ಗಿರುವಂಥದ್ದು. ಪಕ್ಕಾ ಸಿನಿಮೀಯ ಶೈಲಿಯಲ್ಲಿ ಬಂದಿರುವಂತಹ ಆಗಂತುಕರು, ಪ್ರೀ ಪ್ಲಾನ್ ಆಗಿ ಬಂದಿರುವಂಥದ್ದು. ಎರಡನೇ ಅಂಶ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಗಳೂರಿಗೆ ಭೇಟಿ ಕೊಟ್ಟಿದ್ರು. ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ಹೆಚ್ಚಿನ ಸಿಬ್ಬಂದಿಗಳು ಮಂಗಳೂರಿಗೆ, ಅಂದ್ರೆ CM ಭದ್ರತಾ ವ್ಯವಸ್ಥೆಗೆ ಹೋಗಿಟ್ಟಿರ್ತಾರೆ ಅಂತ ಹೇಳುವಂತಹ ಒಂದು ಕಲ್ಪನೆ ಇರುವಂತಹವರೇ ಈ ಒಂದು ಪ್ಲಾನ್ ಮಾಡಿರ್ಬೋದು.
ಮೂರನೇದು CC ಕ್ಯಾಮರಾದ ತೊಂದರೆ. CC camera ಸರಿ ಇಲ್ಲ ಅಂತ ಹೇಳುವಂಥ ಉದ್ದೇಶದಿಂದ ಅವರು DVR ಅನ್ನು ಹಾಕ್ಲಿಕ್ಕೆ ಅಂತೇಳಿ ಬಂದಿದ್ರು. ಹೆಚ್ಚು ಮಹಿಳಾ ಸಿಬ್ಬಂದಿಗಳಿರುವಂತಹ ಒಂದು ಸೊಸೈಟಿ ಅದು. ಸೊಸೈಟಿ ಅಂತ ಹೇಳುವಾಗ ನಾವು ಗ್ರಾಮೀಣ ಭಾಗದಲ್ಲೆಲ್ಲ ಏನೋ ಸೊಸೈಟಿಯಲ್ಲಿ ಹೆಚ್ಚು ಜನ ಸ್ಥಳೀಯರೆಲ್ಲ ಹೆಚ್ಚು ಸೊಸೈಟಿಯನ್ನು ಅವಲಂಬಿಸಿರ್ತಾರೆ. ನ್ಯಾಷನಲೈಸ್ಡ್ ಬ್ಯಾಂಕಿಗಳಿಗೆ ಹೋಗೋದಕ್ಕಿಂತ ಸೊಸೈಟಿಗೆ ಅಂದ್ರೆ ಒಂದು ಪರಿಚಯದವರು ಇರ್ತಾರೆ, ಇಂಟ್ರೆಸ್ಟ್ ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ. ಆ ರೀತಿಯ ಕೆಲವೊಂದು ಕಾರಣಗಳಿಂದಾಗಿ ಹೆಚ್ಚಿನವರು ಸೊಸೈಟಿಯನ್ನೇ ಈ ಚಿನ್ನವನ್ನು ಅಡವಿಡ್ಲಿಕ್ಕೆಲ್ಲ ಸೊಸೈಟಿಯನ್ನೇ ಅವಲಂಬಿಸಿರ್ತಾರೆ. ಇದು ಕೂಡ ಅದೇ ರೀತಿ ನಡೆದಿರುವಂಥದ್ದು. ಆದರೆ ಸುಮಾರು 17 ಕೋಟಿ ರೂಪಾಯಿಯ ಚಿನ್ನಾಭರಣ ಆ ಒಂದು ಸೊಸೈಟಿಯಲ್ಲಿ ಇತ್ತು. ಅದು ಯಾವ ರೀತಿ ದರೋಡೆ ನಡೆದಿದೆ ಅಂತಾನೆ ಒಂದು ಊಹಿಸಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಮಧ್ಯಾಹ್ನ 1:15 ಹೊತ್ತಿಗೆ ಎಲ್ಲರೂ, 1:15 ಹೊತ್ತಿಗೆ ಎಲ್ಲರೂ ದರೋಡೆಕೋರರು ಹೊರಗಡೆ ಹೋಗಿ ಆಗಿದೆ. CC camera ಒಳಗಿನ CC camera ಯಾವುದೇ ಫುಟೇಜ್ ಸಿಕ್ಕಿಲ್ಲ. ಆದರೆ ಔಟ್ಸೈಡ್ನ ಫುಟೇಜ್ ಅದೇನಿದೆ ಅದೆಲ್ಲರೂ ಸಿಕ್ಕಿದೆ. ಔಟ್ಸೈಡ್ ಕೆಲವೊಂದು ಅಂಗಡಿ ಮುಂಗಟ್ಟುಗಳಲ್ಲಿರುವಂತಹ CC ಕ್ಯಾಮರಾದಲ್ಲಿ ಈ ಆಗಂತುಕರು ಹೋಗುವಂತಹ ದೃಶ್ಯ ಸೆರೆಯಾಗಿದೆ. ಕಪ್ಪು ಬಣ್ಣದ ಕಾರಿನಲ್ಲಿ ಬಂದಿರುವಂತಹ ಸುಮಾರು 5 ಮಂದಿ ಬಂದಿದ್ರು. 5 ಮಂದಿ ಬಂದು ಅವರು ಈ ಕಾರನ್ನು ಒಂದು ಸೈಡ್ ನಿಲ್ಲಿಸಿದ್ರು. ಸಿಬ್ಬಂದಿಗಳು ಹೇಳುವ ಪ್ರಕಾರ ಅಲ್ಲಿ ನಡೆದಿರುವಂಥದ್ದು ಸಿಂಪಲ್ ಆಗಿರುವಂತಹ ಘಟನೆ. ಎಲ್ಲರೂ ಮುಸುಕಧಾರಿಗಳು 4 ಜನ ಬಂದರು. ಆ 4 ಜನ ಕೂಡ ತಲ್ವಾರ್ ಮತ್ತು ಪಿಸ್ತೂಲನ್ನು ಅಂದ್ರೆ ರಿವಾಲ್ವರ್ ಅನ್ನ ಹಿಡ್ಕೊಂಡು ಬಂದ್ರು, ತೋರಿಸಿದ್ರು. ಬಂದ ಕೂಡಲೇ ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು. ಬಂದು ಕೇಳಿದ್ರು, ಚಾವಿ ಎಲ್ಲಿದೆ ಅಂದ್ರೆ ಕೀ ಎಲ್ಲಿದೆ ಅಂತ ಹೇಳೋದನ್ನ. ಕೀ ಎಲ್ಲಿದೆ ಅಂತ ಹೇಳೋದೊಂದು ಗೊತ್ತು. ಆ ನಂತರ ಪಕ್ಕದಲ್ಲೇ ಹೋಗಿ ಎಲ್ಲರನ್ನು ಹ್ಯಾಂಡ್ಸ್ ಅಪ್ ಅಂತ ಹೇಳ್ಕೊಂಡು ಕೈಯನ್ನು ಮೇಲೆತ್ತಲಿಕ್ಕೆ ಹೇಳಿದ್ರು, ಸೈಡಲ್ಲಿ ಕುತ್ಕೊಳ್ಳಿಕ್ಕೆ ಹೇಳಿದ್ರು. ಬೊಬ್ಬೆ ಹೊಡೆದ್ರೆ ಶೂಟ್ ಮಾಡ್ತೀವಿ ಅಂತ. ಒಂದು ದಿನ ಆಗಿತ್ತಷ್ಟೇ, ಬೀದರ್ನ ಘಟನೆ ಮಾಸಿರ್ಲಿಲ್ಲ. ದುಡ್ಡಿಗೋಸ್ಕರ ಪ್ರಾಣವನ್ನೇ ಬಲಿ ತೆಗೆದಿದ್ರು. ಆ ಭಯದಲ್ಲಿ ಈ ಬ್ಯಾಂಕ್ನವರೆಲ್ಲ ಒಂಥರ ಭಯದಿಂದಲೇ ಬದುಕುವಂತಹ ಸ್ಥಿತಿ ಅದು. ಯಾಕಂದ್ರೆ ದುಡ್ಡು ಹೋದ್ರೆ ಹೋಗುತ್ತೆ, ಜೀವ ಹೋದ್ರೆ ರಿಟರ್ನ್ ತಗೊಳ್ಳೋಕೆ ಸಾಧ್ಯ ಇದೆಯಾ? ಇಲ್ಲ. ದುಡ್ಡು ಹೋದ್ರೆ ಪೊಲೀಸರಾದ್ರೂ ಹುಡುಕ್ತಾರೆ. ಆ ರೀತಿಯೊಂದು ನಂಬಿಕೆ. ಸುಮ್ಮನಾದ್ರು ಕೆಲವೇ ನಿಮಿಷಗಳ ಅಂತರದಲ್ಲಿ ತಂದಿದ್ದಂತಹ ಗೋಣಿ ಚೀಲದಲ್ಲಿ ಚಿನ್ನವನ್ನೆಲ್ಲ ಲೂಟ್ ಮಾಡ್ಕೊಂಡು ಹೋದ್ರು. 10-20 ನಿಮಿಷದಲ್ಲಿ ನಡೆದಿರುವಂತಹ ಘಟನೆ ಇದು. ಎತ್ತ ಹೋಗ್ತಿದೆ ಕಾನೂನು ಸುವ್ಯವಸ್ಥೆ. ಇವರು ಲೂಟಿ ಮಾಡಿಕೊಂಡು ಕೆಳಗಡೆ ಇಳಿದು ಬರುವಂತಹ ಆ ಸೇಮ್ ಟೈಮಲ್ಲಿ ಕಾರನ್ನು ತಂದು ರೈಟ್ ಸೈಡ್ ನಿಲ್ಲಿಸಲಾಗುತ್ತೆ. ಗೋಣಿ ಚೀಲದಲ್ಲಿ ತಂದು ಈ ಒಂದು ಕಾರಿಗೆ ಚಿನ್ನವಾದ ಗೋಣಿಯನ್ನೇ ತುಂಬುವಂತಹ ಒಂದು ದೃಶ್ಯ ಕೂಡ ಕೆಳಗಿನ ಇರುವಂತಹ ಯಾವುದೊಂದು ಮಳಿಗೆಯ CC ಕ್ಯಾಮರಾದಲ್ಲಿ ಸೆರೆಯಾಗಿರುತ್ತೆ. ಆ ನಂತರ ಮುಸುಕುದಾರಿಗಳಾದಂತಹ ನಾಲ್ವರು ಬಂದು ಕಾರಲ್ಲಿ ಕೂತು ಕಾರನ್ನು ಚಲಾಯಿಸ್ಕೊಂಡು ಹೋಗ್ತಾರೆ. ಎಲ್ರಿಗೊಂದು ಡೌಟ್ ಇತ್ತು, ಅದು ಕೇರಳ ಕಡೆಗೆ ಹೋಗಿರ್ಬೋದೇನೋ ಅಂತ ಹೇಳೋದನ್ನ. ಬಟ್ ಅವರು ಹೋಗಿರುವಂಥದ್ದು ಮಂಗಳೂರು ಕಡೆಗೆ. ಆದ್ರೆ ಮಂಗಳೂರು ಕಡೆಗೆ ಹೋದ್ರು ಕೂಡ ಯಾವ ಕಡೆಗೆ ಹೋಗಿರ್ತಾರೆ, ಯಾವ ಸೈಡಲ್ಲಿ ಅವಿತುಕೊಂಡಿದ್ದಾರೆ ಅಂತ ಹೇಳೋದು ಇನ್ನೂ ಕೂಡ ಯಕ್ಷ ಪ್ರಶ್ನೆ. ಅದಕ್ಕಾಗಿ ಈಗಾಗಲೇ ಹಲವು ತಂಡಗಳನ್ನ ರೆಡಿ ಮಾಡಲಾಗಿದೆ ತನಿಖೆಗಾಗಿ. ಉಳ್ಳಾಲ ಶಾಸಕರಾದಂತಹ ಮಾನ್ಯ ಸಭಾಧ್ಯಕ್ಷರಾದಂತಹ UT Khader ಅವರು ತಕ್ಷಣವೇ, ಅಂದ್ರೆ ಈ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿದ್ದಾರೆ. ಅದೇ ರೀತಿ ವಿಷಯ ತಿಳಿದ CM ಸಿದ್ದರಾಮಯ್ಯನವರು ಕೂಡ ಮಂಗಳೂರಿನಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಅಧಿಕಾರಿಗಳನ್ನು ತರಾಟೆಗೆತ್ತಿಕೊಂಡಿದ್ದಾರೆ. ಈ ಘಟನೆ ಒಂದೆಡೆ ಆದ್ರೆ, ಚಿನ್ನವನ್ನು ಕಳೆದುಕೊಂಡಿರುವ ಆತಂಕದಲ್ಲಿ ಹಲವು ಗ್ರಾಹಕರು ಅಲ್ಲಿ ಬಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ನಮ್ಮ ಚಿನ್ನಕ್ಕೆ ಏನು ಗತಿ, ನಮ್ಮ ಚಿನ್ನವನ್ನು ಇನ್ನು ಯಾರಲ್ಲಿ ಕೇಳಬೇಕು, ಏನೋ ಕಷ್ಟಕ್ಕೆ ತಗೊಂಡು ಬಂದು ನಾವು ಇಲ್ಲಿ ಚಿನ್ನವನ್ನು ಅಡವಿಟ್ಟಿದ್ದೇವೆ, ಈ ಚಿನ್ನದ ಅವಸ್ಥೆ ಏನಾಗಿರ್ಬೋದು, ಇನ್ನು ನಮ್ಗೆ ನಮ್ಮ ಚಿನ್ನ ಸಿಗುತ್ತಂತ ಹೇಳುವಂತಹ ಒಂದು ಆತಂಕ ಗ್ರಾಹಕರದು. ಇದಕ್ಕೆಲ್ಲ ಅಲ್ಲಿನ ಅಧ್ಯಕ್ಷರಾದಂತಹ ಕೃಷ್ಣ ಶೆಟ್ಟಿ ಅಂತ ಹೇಳುವಂತವರು ಉತ್ತರ ಕೊಟ್ಟರು. ಯಾರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಗ್ರಾಹಕರು ಭಯಪಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವು ನಮ್ಮ ಈ ಒಂದು ಸೊಸೈಟಿಯಲ್ಲಿ 17 ಕೋಟಿ ರೂಪಾಯಿಯಷ್ಟು ಚಿನ್ನಾಭರಣ ಸಾಲ ಕೊಟ್ಟಿದ್ದೇವೆ. ಈ 17 ಕೋಟಿಗಳಲ್ಲಿ 19 ಕೋಟಿಯಷ್ಟು ಇನ್ಶೂರೆನ್ಸ್ ಅನ್ನು ಕೂಡ ಮಾಡಿದ್ದೆವು, ವಿಮೆ ಕೂಡ ಇದೆ. ಆದ ಕಾರಣ ಯಾರು ಕೂಡ ಭಯಪಡುವ ಅವಶ್ಯಕತೆ ಇಲ್ಲ. ಪೊಲೀಸರ ಒಂದು ದಾರಿಯಲ್ಲಿ ತನಿಖೆ ನಡೆಸ್ತಾರೆ. ಆರೋಪಿಗಳನ್ನ ಏನು ಈ ದರೋಡೆಕೋರರು ಇದ್ದಾರೆ, ದರೋಡೆಕೋರರನ್ನ ಹಿಡದೇ ಹಿಡಿತಾರೆ ಅಂತ ಹೇಳುವಂತ ಒಂದು ವಿಶ್ವಾಸವನ್ನು ಕೂಡ ಅವರು ವ್ಯಕ್ತಪಡಿಸಿದ್ರು. ಎಲ್ಲಾದ್ರೂ ಆ ರೀತಿ ಸಿಗದಂತಹ ಪಕ್ಷದಲ್ಲಿ ಅವರು ಇನ್ಶೂರೆನ್ಸ್ ಕಂಪನಿಯವರು ನಮ್ಗೆ ಅದನ್ನ ಸಾಲ್ವ್ ಮಾಡಿಕೊಡ್ತಾರೆ ಅಂತ ಹೇಳುವಂತ ಒಂದು ಭರವಸೆ ನೀಡಿದ್ದಾರೆ ಅಂತ ಕೂಡ ಹೇಳಿದ್ರು. ಒಟ್ಟಿನಲ್ಲಿ ಈ ಒಂದು ಘಟನೆ ಸಿನಿಮೀಯ ಶೈಲಿಯಲ್ಲಿ ನಡೆದಿರುವಂತದ್ದು ಸುಳ್ಳಲ್ಲ. ನಾವು ಇನ್ನೊಂದು ಇಲ್ಲಿ ಯೋಚನೆ ಮಾಡಬೇಕಾಗಿರುವಂಥದ್ದು, ಈ ದರೋಡೆಕೋರರು ನಮ್ಮ ಕರ್ನಾಟಕದ ಪೊಲೀಸರಿಗೆ ಚಲೆಹಣ್ಣು ತಿನ್ನಿಸ್ತಾ ಇದ್ದಾರಾ, ನಮ್ಮ ಕರ್ನಾಟಕ ಪೊಲೀಸರಿಗೆ ಒಂದು ಟಾಸ್ಕ್ ಕೊಡ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನ. ಕಳೆದ 10 ದಿನಗಳ ಅವಧಿಯಲ್ಲಿ ದೊಡ್ಡ ದೊಡ್ಡ ದರೋಡೆ ಘಟನೆಗಳು ನಡೀತಾನೆ ಇವೆ. ಯಾಕೆ ಹೀಗಾಗ್ತಾ ಇವೆ? ಆದ್ರೆ ಈ ಕಳ್ಳತನ ಮಾಡಲಿಕ್ಕೆ ಹೊರಡುವವರಿಗೆ ಒಂದು ಯೋಚನೆ ಇರಲೇಬೇಕು. ಯಾಕಂದ್ರೆ ಟೆಕ್ನಾಲಜಿ ತುಂಬಾ ಮುಂದುವರಿದಿದೆ, ತಂತ್ರಜ್ಞಾನ ಮುಂದುವರಿದಿದೆ. ನಾವು ಹೋಗುವಲ್ಲಿ ಏನಾದ್ರೂ ಒಂದು ಸಣ್ಣ ಕ್ಲೂ ಆದ್ರೂ ಕೊಟ್ಟೆ ಹೋಗ್ತೀವಿ. ಎಲ್ಲಿ ತಪ್ಪು ಮಾಡ್ತೀವಿ ಅಲ್ಲಿ ಸಣ್ಣ ಕ್ಲೂ ಆದ್ರೂ ಇದ್ದೇ ಇರುತ್ತೆ. ಆರೋಪಿಗಳನ್ನ ಹಿಡಿಯದೆ ಬಾಕಿ ಮಾಡೋದೇ ಇಲ್ಲ. ಆದ್ರೂ ಇಂತಹ ಒಂದು ಸಾಹಸಕ್ಕೆ ಕೈ ಹಾಕ್ತಾರೆ, ಯಾರ್ಯಾರ ಜೀವನದಲ್ಲಿ ಚೆಲ್ಲಾಟ ಆಡ್ತಾರೆ, ಕೊನೆಗೆ ಪೊಲೀಸ್ ಅತಿಥಿಯಾಗಿ ಜೈಲು ಸೇರ್ತಾರೆ. ಅವರು ನಂಬಿರುವಂತಹ ಫ್ಯಾಮಿಲಿಯನ್ನ ಅರ್ಧ ದಾರಿಯಲ್ಲಿ ನಿಲ್ಲಿಸಿ ಬರ್ತಾರೆ. ಇದು ನಡೆಯುವಂತಹ ಘಟನೆಗಳು, ಇದು ನಮ್ಮ ಜೀವನದಲ್ಲಿ ನಡೆಯುವಂತಹ ವಿಚಾರಗಳು. ಕಳ್ಳತನ ಮಾಡಿದವನನ್ನು ಹಿಡಿಯದೆ ಬಾಕಿಯಾದ ಉದಾಹರಣೆ ಕಡಿಮೆ. ಯಾಕಂದ್ರೆ ಪೊಲೀಸ್ ಇಲಾಖೆ ಮನಸ್ಸು ಮಾಡಿದಲ್ಲಿ 100% ಹಿಡಿದೇ ಹಿಡಿಯುತ್ತೆ. ನೆಟ್ವರ್ಕ್ ಬೇಸ್ ಆಗಿರ್ಬೋದು, ಬೇರೆ ಬೇರೆ ಕ್ಲೂ ಸಿಕ್ಕೇ ಸಿಗತ್ತೆ. ಈ ಒಂದು ಕ್ಲೂ ಆಧಾರದಲ್ಲಿ ಅವರು ಒಂದೆರಡು ದಿನ ತಡ ಆಗ್ಬೋದು, ಆದ್ರೆ ಇದುವರೆಗೂ ಕೂಡ ಯಾವುದೇ ಘಟನೆಗಳಲ್ಲಿ ಕೂಡ ಕಳ್ಳತನ ಮಾಡಿದವರು ಸಿಗದೆ ಬಾಕಿಯಾಗಿಲ್ಲ. ಅದು ಅಲ್ಲದೆ ಇದೇ ಒಂದು ಸೊಸೈಟಿಯಲ್ಲಿ ಸುಮಾರು 6 ವರ್ಷಗಳ ಹಿಂದೆ ಇದೇ ರೀತಿಯ ಒಂದು ದರೋಡೆ ಯತ್ನ ನಡೆದಿತ್ತು. ಅಲ್ಲಿನ ಮಹಿಳಾ ಸಿಬ್ಬಂದಿಯೋರ್ವರ ಗಂಡ ಅಲ್ಲಿ ಇದೇ ರೀತಿಯ ಒಂದು ದರೋಡೆ ಯತ್ನಕ್ಕೆ ನಾಂದಿ ಹಾಡಿದ್ರು. ಆದ್ರೆ ಅವರನ್ನು ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸರು ಸಫಲರಾಗಿದ್ರು. ಪ್ರಸಕ್ತ ಅಲ್ಲಿ 3 ಮಹಿಳಾ ಸಿಬ್ಬಂದಿಗಳಿದ್ರು, ಓರ್ವ ಅಕ್ಕಸಾಲಿಗ ಇದ್ರು, ಓರ್ವ ಕಂಪ್ಯೂಟರ್ ಆಪರೇಟರ್ ಇದ್ರು. ಈ ಸಿನಿಮೆ ರೀತಿಯಲ್ಲಿ ದರೋಡೆ ನಡೆಸಿರುವಂತಹ ಆರೋಪಿಗಳು ಆದಷ್ಟು ಬೇಗ ಸಿಗಲಿ, ಅವರಿಗೆ ತಕ್ಕ ಶಿಕ್ಷೆ ಆಗ್ಲಿ, ಇನ್ನು ಈ ರೀತಿಯ ಘಟನೆಗಳು ಮರುಕಳಿಸದೇ ಇರಲಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ.